ಬಡವನಾದರೆ ಏನು ಪ್ರಿಯೇ, ಕೈ ತುತ್ತು.
ಮಮ್ಮ, ಮಮ್ಮನ.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡಮ್ ಬರ್ರಿ. ಇವತ್ತು ನಾವು ಏನು ಸ್ಪೆಷಲ್ ಅಂತಂದ್ರೆ ನಮ್ಮ ಮಮ್ಮಿ ಮನೆಗೆ ಹೊಂಟೇವಿ. ಇಲ್ಲೇ ಲೋಕಲ್ ನಮ್ಮ ಮಮ್ಮಿ ಮನಿನೂ, ಅಲ್ಲೇ ಲೋಕಲ್ ನಮ್ಮ ಮಮ್ಮಿ ಮನೆಗೆ ಹೊಂಟೇವಿ. ಎದಕ್ಕೆ ಹೊಂಟೇವ ಅಂತಂದ್ರೆ ಇವತ್ತು ನಮ್ಮ ಅಜ್ಜಿಯವರ 10ನೇ ವರ್ಷದ ಪುಣ್ಯತಿಥಿ ಐತಿ. ಹಾಗಾಗಿ ಲಗುನ ಹೊಂಟೇವಿ. ಹೋಗಿ ಲಗುನ ಅಂದ್ರೆ 1 ಗಂಟೆ ಆಗೈತಿ. ಹೋಗಿ ಸ್ವಲ್ಪ ಏನಾರ ಅಡ್ಗೆ ಮಾಡಿ, ಮಮ್ಮಿ ಸ್ವಲ್ಪ ಮಾಡಿರ್ತಾರೆ, ಮತ್ತು ನಾವು ಸ್ವಲ್ಪ ಕೈಗೂಡಿ, ಅದಾದ್ಮ್ಯಾಗ ಪೂಜೆ ಮುಗಿಸ್ಕೊಂಡು ಊಟ ಗೀಟ ಮುಗಿಸ್ಕೊಂಡು ಹೊಳ್ಳಿ ಬಂದ್ರೆ ಸಾಯಂಕಾಲ ಮಠ ಅಂಥೇಳಿ ಹೊಂಟೇವಿ.
ಈಗ ಹೊಂಟೇವ್ರಿ ಗೈಸ್, ಅಂದ್ರೆ ರೋಡ್ ಒಳಗೆ ಬೈಕ್ ಒಳಗೆ ಹೊಂಟೇವಿ. ನೆಕ್ಸ್ಟ್ ಫಸ್ಟ್ ಟೈಮ್ ಮಾಡಕತ್ತೇನೆ ರೋಡ್ ಒಳಗೆ. ಒಂಥರ ಯಾರು ನೋಡಿ ಗಿಡ್ಯಾರ ಅಂತ ಮುಜುಗರ. ನಂಗೆ ಹೊರಗೆಲ್ಲ ಹೋಗಿ ಇನ್ನೂ ಒಮ್ಮೆ ಮಾಡಿ ಗೊತ್ತಿಲ್ಲಲ್ಲ, ಹಾಗಾಗಿ ಮಾಡಿಲ್ಲ. ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿಯವ್ರು ಹಾಯ್ ಮಾಡಿದ್ರು ನಿಮಗೆ. ಹಾಯ್ ಮಾಡಿ ಸಪೋರ್ಟ್ ಮಾಡಿರಿ ಅಂತ ಹೇಳಿದ್ರೆ. ಹಂಗಾದ್ಮ್ಯಾಗೆ ಸ್ವಲ್ಪ ನಮ್ಮ ತಮ್ಮ ಏನ ಅಂದ್ರೆ ಏನೇನೋ ಮಾತಾಡಕತ್ತಿದ್ದ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಟ್ಟೇನಿ. ನೆಕ್ಸ್ಟ್ ಟೈಮ್ ನಮ್ಮ ಮಮ್ಮಿ ಕಡೆಯಿಂದ ವಾಯ್ಸ್ ತೋರಿಸ್ತೇನೆ ಅಂತ. ಇವ್ರು ನಮ್ಮ ಪಪ್ಪ, ನಮ್ಮ ಪಪ್ಪಾಗ ಬಾಯಿ ಇಲ್ರಿ, ಅಂದ್ರೆ ಮಾತಾಡೋಂಗಿಲ್ಲ. ಆದರೂ ನಮ್ಮ ಪಪ್ಪ ಜಾಬ್ ಮಾಡ್ತಾರಂತೆ ನಂಗೆ ತುಂಬ ಹೆಮ್ಮೆ ಐತಿ. ತುಂಬ ಹೆಮ್ಮೆಯಿಂದ ಹೇಳ್ಕೊತೇವೆ, ನಮ್ಮ ಅಪ್ಪಾಜಿಗೆ ಗೌರ್ಮೆಂಟ್ ಜಾಬ್ ಐತಿ, ಬಾಯಿ ಇಲ್ಲಂದರೂ ಈಗಿನ ಕಾಲದೊಳಗೆ ನಾವು ಇಷ್ಟೆಲ್ಲ ಕಲ್ತೇವೆ ಅಂದರೂ ನಮ್ಗೆ ಜಾಬ್ ಸಿಗಂಗಿಲ್ಲ ಅಂಥದ್ದು ನಮ್ಮ ಅಪ್ಪಾರು ಬಾಯಿ ಇಲ್ಲಂದ್ರೂ ನಮ್ಗೆ ದುಡಿದು ಇಷ್ಟೆಲ್ಲ ದೊಡ್ಡವ್ರನ್ನ ಮಾಡಿ ನೆಕ್ಸ್ಟ್ ಮನೆ ಹಾಕಿಸ್ಬೇಕಂತ ಪ್ಲ್ಯಾನ್ ಇಟ್ಟಾರ. ಈಗಿರೋದು ಬಾಡ್ಗೆ ಮನೆ ಒಳಗೆ ಅವ್ರು. ಭಾಳ ಖುಷಿ ಆಗತ್ತೆ ರೀ ನಂಗೆ ನಮ್ಮ ಅಪ್ಪನ ಬಗ್ಗೆ ಹೇಳ್ಕೊಳಕ. ನಾವು ಜಗ್ಗು ಪುಣ್ಯ ಮಾಡೇವಿ ನಮ್ಮ ಅಪ್ಪಾಜಿ ಬಗ್ಗೆ. ನಮ್ಮ ಅಪ್ಪಾಜಿನ ನಾವು ಪಡೆಯಾಕ ಬಾಯಿ ಇಲ್ಲ ಅಂತಂದ್ರೂ ನಮ್ಮ ಮಮ್ಮಿನೂ ಹೊರಗೆ ಕಳ್ಸಂಗಿಲ್ಲ ಯಾರನ್ನೂ. ಒಟ್ಟು ಏನು ಅವರು ಎಲ್ಲ ನಮ್ದೇನು ಮದ್ವೆ ಪದ್ವೆ ಎಲ್ಲನೂ ಆಗೈತಿ, ಎಲ್ಲನೂ ಅವ್ರು ರೊಕ್ಕ ಅವ್ರು ದುಡಿದ್ರಿಂದನೇ ನಮ್ಮದೆಲ್ಲ ಆಗಿದ್ದು ಇಷ್ಟಕ್ಕೊಂದು. ಇದಾದ್ಮೇಲೆ ಸಾಯಂಕಾಲ ಹೊತ್ತಿಗೆ ಫೋಟೋ ಪೂಜೆ ಮಾಡೋ ಹೊತ್ತಿಗೆ ನನ್ನ ಮಗಳು, ನಾವು ಒರ್ಸಾಕತ್ತಿದ್ವಿ, ನಮ್ಮನ್ನು ಬಿಡಿಸಿ ತಾ ಒರ್ಸಾಕತ್ತಾಳ್ರಿ ನಮ್ಮ ಅಜ್ಜಿ ಫೋಟೋನ. ಒರ್ಸಾಕತ್ಬಿಟ್ಟಾಳ ಹಂಗೆ ಆಗಲೇ ಮೂಲೆ ಆಗಲೇ ಮೂಲೆ ಒರ್ಸೋದ ಒರ್ಸೋದ. ನಾವು ಒರೆಸಿ ಎಲ್ಲ ಕ್ಲೀನ್ ಮಾಡಿಟ್ರು ತಾ ಮತ್ತು ಒರ್ಸೋದ ಒರ್ಸೋದು ಒರ್ಸೋದು ಒರ್ಸೋದು, ಇಲ್ಲ ಸಹ ಮಾಡೋದು, ಇಲ್ಲ ಒರೆಸೋದು, ಇದನ್ನ ಮಾಡಕತ್ಬಿಟ್ಟಿದ್ಲು. ತುಂಬ ಚೆನ್ನಾಗಾಯ್ತು ಪೂಜೆ. ಸಿಂಪಲ್ಲಾಗಿ ಮಾಡಿದ್ವಿ, ಸಿಂಪಲ್ಲಾಗಿ ಮಾಡಿದ್ರು ತುಂಬ ಚೆನ್ನಾಗಾಯ್ತು. 10 ವರ್ಷ ಕಳೀತಂತಂದ್ರೆ ನಂಬಕ್ಕಾಗತ್ತಿಲ್ಲ ನಾನು ನಮ್ಮ ಅಜ್ಜಿ ತೀರ್ಕೊಂಡು.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅಲ್ಲೇ ಹೋಳ್ಗೆ ಮಾಡೋದನ್ನು ನೋಡಿದ್ರಿ, ಬಟ್ ರೆಸಿಪಿ ಏನಾರ ಬೇಕಂದ್ರೆ ನಾವು ಯಾವ ಟೈಪ್ ಮಾಡ್ತೀವಿ ಅಂತ ರೆಸಿಪಿ ಬೇಕಾದ್ರೆ ಈಸಿ ಮೆಥಡ್ ನಾ ಮಾಡಿ ತೋರಿಸ್ತೇನಂತ. ರೆಸಿಪಿ ಬೇಕಾದ್ರೆ ಹೇಳ್ರಿ, ಅದನ್ನು ಮಾಡಿ ತೋರಿಸ್ತೇನಂತ. ಬಿರಿಯಾನಿ ಮಾಡಿದ್ದೆ ರೀ ಮನ್ಯಾಗ, ಬಿರಿಯಾನಿ, ಚಿಕನ್, ಕಟ್ಟಿನ ಸಾರು, ಬದ್ನೆಕಾಯಿ ಇವೆಲ್ಲ ಮಾಡಿದ್ವಿ.